ನಾವು ಕೃಷಿ ಇಲಾಖೆ ವತಿಯಿಂದ ಸಮಗ್ರ ಕೃಷಿ ಅಭಿಯಾನ ಅಂತೇಳಿ ಕಾರ್ಯಕ್ರಮವನ್ನ ಆಯೋಜಿಸ್ತಿದ್ವಿ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಅಂದ್ರೆ ಪ್ರತಿಯೊಂದು ಹಳ್ಳಿ ಮತ್ತು ಪಂಚಾಯತಿನಲ್ಲಿ ಈ ಸಮಗ್ರ ಕೃಷಿ ವಾಹನ ಘಟಕವು ಪ್ರಚಾರಕ್ಕೆ ಹೋಗ್ಬಿಟ್ಟು ಅಲ್ಲಿ ಎಲ್ಲಾ ರೈತ ಬಂಧುವರು ಮತ್ತು ಗ್ರಾಮ ಪಂಚಾಯತಿಯ ಅಥವಾ ಏನ್ ಜನಪ್ರತಿನಿಧಿಗಳನ್ನೆಲ್ಲ ಸೇರಿಸಿ ಅಲ್ಲಿ ಇಲಾಖೆಯ ವಿವಿಧ ಯೋಜನೆಗಳ ಬಗ್ಗೆ ಮತ್ತು ಇಲಾಖೆಯಿಂದ ಏನೇನು ಸವಲತ್ತುಗಳು ಸಿಗುತ್ತದೆ ಎಂಬುದರ ಬಗ್ಗೆ ಅವರಿಗೆ ಮಾಹಿತಿ ನೀಡ್ತೀವಿ. ಇದಾದ ನಂತರ ಮೂರನೇ ದಿನ ಹೋಬಳಿ ಮಟ್ಟದಲ್ಲಿ ಒಂದು ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗುತ್ತೆ. ಅಲ್ಲಿ ಎಲ್ಲಾ ಹೋಬಳಿಯ ರೈತರನ್ನು ಮತ್ತು ಜನಪ್ರತಿನಿಧಿಗಳನ್ನು ಹಾಗೂ ಇಲಾ ಇಲಾಖೆ ವಿವಿಧ ಇಲಾಖೆಗಳ ಅಧಿಕಾರಿಗಳನ್ನು ಕರೆಸ್ಬಿಟ್ಟು ಅಲ್ಲಿಯೂ ಸಹ ಇಲಾಖೆಯ ಯೋಜನೆಗಳ ಬಗ್ಗೆ ಮತ್ತು ಇತರ ಇಲಾಖೆಯ ಯೋಜನೆಗಳ ಬಗ್ಗೆ ರೈತರೊಂದಿಗೆ ರೈತರೊಂದಿಗೆ ಚರ್ಚೆ ಸಂವಾದ ಕಾರ್ಯಕ್ರಮ ಇರುತ್ತೆ. ಹಾಗೆ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳನ್ನು ಸಹ ಕರೆಸ್ಬಿಟ್ಟು ಆ ಒಂದು ಭಾಗದ ರೈತರ ಏನು ಬೆಳೆಗಳು ಆಗಿರ್ಬೋದು ಅಥವಾ ಯಾವುದೇ ಒಂದು ಕೀಟ ರೋಗದ ಅಥವಾ ತಾಂತ್ರಿಕತೆ ಬಗ್ಗೆ ಕೂಡ ರೈತರು ಮತ್ತು ವಿಜ್ಞಾನಿಗಳೊಂದು ಚರ್ಚೆ ಸಂವಾದ ಕಾರ್ಯಕ್ರಮ ನಡೀತದೆ. ಮತ್ತು ಮೂರನೇ ದಿನದಲ್ಲಿ ಆ ಒಂದು ಹೋಬಳಿ ಮಟ್ಟದಲ್ಲಿ ಕೃಷಿ ವಸ್ತು ಪ್ರದರ್ಶನ ಕೂಡ ಏರ್ಪಡಿಸ್ಬಿಟ್ಟು ಅಲ್ಲಿ ರೈತರಿಗೆ ಆ ಇಲಾಖೆಯಿಂದ ಏನೇನು ಯೋಜನೆಗಳು ಇದಾವೆ, ಆ ನಂತರ ಹೊಸ ಹೊಸ ಯಂತ್ರೋಪಕರಣಗಳ ಬಗ್ಗೆ ಅವರಿಗೆ ಪರಿಚಯ ಮಾಡಿಕೊಡುವಂತದ್ದು, ಪ್ರಾತ್ಯಕ್ಷಿಕೆ ಮಾಡಿಕೊಡುವಂತದ್ದು ಸಹ ಈ ಒಂದು ಯೋಜನೆಯಲ್ಲಿ ರೈತರಿಗೆ ಮಾಹಿತಿ ನೀಡುವಂತ ಕಾರ್ಯಕ್ರಮ ಸರ್. ಈ ದಿನ ಹೊಸಪೇಟೆ ಹೋಬಳಿ ಪ್ರಾರಂಭ ಮಾಡಿದೆ. ನಾಳೆ ಬುಧವಾರ ಕಮಲಾಪುರ ಹೋಬಳಿನಲ್ಲಿ ಕೂಡ ಈ ವಾಹನ ಪ್ರಚಾರ ಕಾರ್ಯ ಕೈಗೊಳ್ಳುತ್ತದೆ. ತಾವು ಕೂಡ ಈ ಸಂದರ್ಭದಲ್ಲಿ ಬುಧವಾರ ಕೂಡ ಕಮಲಾಪುರ ಹೋಬಳಿಗೆ ಬಂದ್ಬಿಟ್ಟು ಇದೇ ರೀತಿ ಉದ್ಘಾಟನೆ ಮಾಡಿ ಅಲ್ಲಿ ರೈತ ಬಂಧುವರಿಗೆ ಮತ್ತು ಎಲ್ಲ ಪ್ರತಿನಿಧಿಗಳಿಗೆ ಪ್ರಚಾರ ಮಾಡಲಿಕ್ಕೆ ನಾವು ಕೃಷಿ ಇಲಾಖೆ ವತಿಯಿಂದ ಸಮಗ್ರ ಕೃಷಿ ಅಭಿಯಾನ ಅಂತೇಳಿ ಕಾರ್ಯಕ್ರಮವನ್ನ ಆಯೋಜಿಸ್ತಿದ್ವಿ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಅಂದ್ರೆ ಪ್ರತಿಯೊಂದು ಹಳ್ಳಿ ಮತ್ತು ಪಂಚಾಯತಿನಲ್ಲಿ ಈ ಸಮಗ್ರ ಕೃಷಿ ವಾಹನ ಘಟಕವು ಪ್ರಚಾರಕ್ಕೆ ಹೋಗ್ಬಿಟ್ಟು ಅಲ್ಲಿ ಎಲ್ಲಾ ರೈತ ಬಂಧುವರು ಮತ್ತು ಗ್ರಾಮ ಪಂಚಾಯತಿಯ ಅಥವಾ ಏನ್ ಜನಪ್ರತಿನಿಧಿಗಳನ್ನೆಲ್ಲ ಸೇರಿಸಿ ಅಲ್ಲಿ ಇಲಾಖೆಯ ವಿವಿಧ ಯೋಜನೆಗಳ ಬಗ್ಗೆ ಮತ್ತು ಇಲಾಖೆಯಿಂದ ಏನೇನು ಸವಲತ್ತುಗಳು ಸಿಗುತ್ತದೆ ಎಂಬುದರ ಬಗ್ಗೆ ಅವರಿಗೆ ಮಾಹಿತಿ ನೀಡ್ತೀವಿ. ಇದಾದ ನಂತರ ಮೂರನೇ ದಿನ ಹೋಬಳಿ ಮಟ್ಟದಲ್ಲಿ ಒಂದು ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗುತ್ತೆ. ಅಲ್ಲಿ ಎಲ್ಲಾ ಹೋಬಳಿಯ ರೈತರನ್ನು ಮತ್ತು ಜನಪ್ರತಿನಿಧಿಗಳನ್ನು ಹಾಗೂ ಇಲಾ ಇಲಾಖೆ ವಿವಿಧ ಇಲಾಖೆಗಳ ಅಧಿಕಾರಿಗಳನ್ನು ಕರೆಸ್ಬಿಟ್ಟು ಅಲ್ಲಿಯೂ ಸಹ ಇಲಾಖೆಯ ಯೋಜನೆಗಳ ಬಗ್ಗೆ ಮತ್ತು ಇತರ ಇಲಾಖೆಯ ಯೋಜನೆಗಳ ಬಗ್ಗೆ ರೈತರೊಂದಿಗೆ ರೈತರೊಂದಿಗೆ ಚರ್ಚೆ ಸಂವಾದ ಕಾರ್ಯಕ್ರಮ ಇರುತ್ತೆ. ಹಾಗೆ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳನ್ನು ಸಹ ಕರೆಸ್ಬಿಟ್ಟು ಆ ಒಂದು ಭಾಗದ ರೈತರ ಏನು ಬೆಳೆಗಳು ಆಗಿರ್ಬೋದು ಅಥವಾ ಯಾವುದೇ ಒಂದು ಕೀಟ ರೋಗದ ಅಥವಾ ತಾಂತ್ರಿಕತೆ ಬಗ್ಗೆ ಕೂಡ ರೈತರು ಮತ್ತು ವಿಜ್ಞಾನಿಗಳೊಂದು ಚರ್ಚೆ ಸಂವಾದ ಕಾರ್ಯಕ್ರಮ ನಡೀತದೆ. ಮತ್ತು ಮೂರನೇ ದಿನದಲ್ಲಿ ಆ ಒಂದು ಹೋಬಳಿ ಮಟ್ಟದಲ್ಲಿ ಕೃಷಿ ವಸ್ತು ಪ್ರದರ್ಶನ ಕೂಡ ಏರ್ಪಡಿಸ್ಬಿಟ್ಟು ಅಲ್ಲಿ ರೈತರಿಗೆ ಇಲಾಖೆಯಿಂದ ಏನೇನು ಯೋಜನೆಗಳು ಇದಾವೆ, ಆ ನಂತರ ಹೊಸ ಹೊಸ ಯಂತ್ರೋಪಕರಣಗಳ ಬಗ್ಗೆ ಅವರಿಗೆ ಪರಿಚಯ ಮಾಡಿಕೊಡುವಂತದ್ದು, ಪ್ರಾತ್ಯಕ್ಷಿಕೆ ಮಾಡಿಕೊಡುವಂತದ್ದು ಸಹ ಈ ಒಂದು ಯೋಜನೆಯಲ್ಲಿ ಆ, ರೈತರಿಗೆ ಮಾಹಿತಿ ನೀಡುವಂತ ಕಾರ್ಯಕ್ರಮ ಸರ್. ಈ ದಿನ ಹೊ- ಹೊಸಪೇಟೆ ಹೋಬಳಿ ಪ್ರಾರಂಭ ಮಾಡಿದೆ. ನಾಳೆ ಬುಧವಾರ ಕಮಲಾಪುರ ಹೋಬಳಿನಲ್ಲಿ ಕೂಡ ಈ ವಾಹನ ಪ್ರಚಾರ ಆ, ಕಾರ್ಯ ಕೈಗೊಳ್ಳುತ್ತದೆ. ತಾವು ಕೂಡ ಈ ಸಂದರ್ಭದಲ್ಲಿ ನಾವು ಬುಧವಾರ ಕೂಡ ಆ, ಕಮಲಾಪುರ ಹೋಬಳಿಗೆ ಬಂದ್ಬಿಟ್ಟು ಇದೇ ರೀತಿ ಉದ್ಘಾಟನೆ ಮಾಡಿ ಅಲ್ಲಿ ರೈತ ಬಂಧುವರಿಗೆ ಮತ್ತು ಎಲ್ಲ ಆ, ಪ್ರತಿನಿಧಿಗಳಿಗೆ ಪ್ರಚಾರ ಮಾಡ್ಲಿಕ್ಕೆ.
ಒಂದು ಗಾಡಿ.